ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ರಾಜ್ಯಮಟ್ಟದ ಟೇಬಲ್ ಟೆನ್ನಿಸ್ ಪಂದ್ಯಾವಳಿಗೆ ಕಾಡಾ ಅಧ್ಯಕ್ಷ ಬಾಬು ಹೊನ್ನನಾಯಕ್ ಬೀದರ್ನಲ್ಲಿಂದು ಚಾಲನೆ ನೀಡಿದರು. ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಚಂದ್ರಕಾಂತ್ ಎಂ. ಶಹಬಾದತ್ಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಅಂತಕ್ಕಂಥ ಮಾತನ್ನ ಹೇಳಿ ಸಂಯುಕ್ತ ಆಶ್ರಯದಲ್ಲಿ 2000 ಚೌಹಾಣ್ ಮಾನ್ಯ ಸಚಿವರು ವಿಧಾನ ಶೈನ್ ಗ್ರೂಪ್.
ದೂರದರ್ಶನದೊಂದಿಗೆ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಆಟಗಾರರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಇವಾಗ ಒಂದ್ ಸೆಟ್ ಗೆದ್ದಿದ್ದೀವಿ, ನೆಕ್ಸ್ಟ್ ಆಡಬೇಕು, ಗೆಲ್ತೀವಿ ಅನ್ನೋ ಹೋಪಲ್ಲಿ ಇದ್ದೀವಿ.
ಮಂಗಳೂರಿಂದ ನಾವು ಸುಮಾರು 5 ವರ್ಷ ಟೇಬಲ್ ಟೆನ್ನಿಸ್ ಆಡ್ತಿದ್ದೇವೆ. ಇದು ಒಳ್ಳೆಯದು, ಸ್ಟೇ ಎಲ್ಲ ಒಳ್ಳೆ ಸಿಕ್ಕಿದೆ ನಮಗೆ. ರಾತ್ರಿ ಎಲ್ಲ AC ಹಾಲ್ ಎಲ್ಲ ಉಂಟು, ಊಟ ಎಲ್ಲ ಒಳ್ಳೆದುಂಟು ನಮಗೆ. ಅಲ್ಲಿಂದ ಇಲ್ಲಿನ ಸ್ವಲ್ಪ ಒಳ್ಳೆ ಸೆಟ್ ಆಗ್ತದೆ.
ನಮ್ಮನ್ನು ವ್ಯವಸ್ಥಿತವಾಗಿ ಒಂದು ಒಳ್ಳೆಯ ರೀತಿಯಾದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಒಳ್ಳೆಯ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ವಿದ್ಯಾರ್ಥಿಗಳ ಆಟಗಾರರಿಗೆ ಉತ್ತಮವಾದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ.